ಜಾತಕದಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ಆದರೆ ಪಕ್ಕದಲ್ಲಿ ಶಕುನಿ ಇರಬಾರದು. ಆಕಾರವಿಲ್ಲದ ಕಲ್ಲನ್ನು ಕೂಡ ಸುಂದರ ಮೂರ್ತಿಯನ್ನಾಗಿ ಮಾಡಬಹುದು, ಆದ್ರೆ ಅಹಂಕಾರ ಇರೋ ವ್ಯಕ್ತಿಯನ್ನು ಬದಲಾಯಿಸೋಕೆ ಆಗೋಲ್ಲ. ಸಮಯ ಬಂದಾಗ ಮಾತಾಡೋರ್ಗಿಂತ ಸಮಯ ಕೊಟ್ಟು ಮಾತಾಡೋರನ್ನು ನಂಬು. ಧರ್ಮದ ಏಟಿನಿಂದ ತಪ್ಪಿಸಿಕೊಳ್ಳಬಹುದು, ಆದ್ರೆ ಕರ್ಮದ ಏಟಿನಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ. ನಾಲಿಗೆಯ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ಹೆತ್ತವರ ಮೇಲೆ ತೋರಿಸಬೇಡ, ಯಾಕೆಂದ್ರೆ ನಿನಗೆ ಮಾತನ್ನು ಕಲಿಸಿಕೊಟ್ಟವರೇ ಹೆತ್ತವರು. ಅದೃಷ್ಟ ಅನ್ನೋದು ಲಿಫ್ಟ್ ಇದ್ದಂತೆ, ಪರಿಶ್ರಮ ಅನ್ನೋದು ಮೆಟ್ಟಿಲಿದ್ದಂತೆ. ಅದೃಷ್ಟ ಕೈ ಕೊಡಬಹುದು, ಆದ್ರೆ ಮೆಟ್ಟಿಲು ಯಾವತ್ತೂ ಕೈ ಕೊಡಲ್ಲ. ಪರಿಶ್ರಮದ ಮೇಲೆ ನಂಬಿಕೆ ಇರಲಿ. ಲೋಪಗಳಿದ್ರೆ ಹೇಳಬೇಕೇ ಹೊರತು ಚೀಪಾಗಿ ನೋಡಬಾರದು. ಸುಲಭವಾಗಿ ಲಭಿಸಿದ ಗೆಲುವಿಗಿಂತ ಕಷ್ಟಪಟ್ಟು ಸಾಧಿಸಿದ ವಿಜಯಕ್ಕೆ ಬೆಲೆ ಜಾಸ್ತಿ. ಹಣ, ಪದವಿ, ಅಧಿಕಾರಗಳನ್ನು ನೋಡಿ ಕೊಡೋ ಮರ್ಯಾದೆಗಿಂತ ವ್ಯಕ್ತಿತ್ವ ನೋಡಿ ಕೊಡೋ ಗೌರವ ಎಷ್ಟು ದೊಡ್ಡದು. ದುಡ್ಡಲ್ಲಿ ಏನೂ ಇಲ್ಲ, ಆದ್ರೆ ದುಡ್ಡಿನ ಸುತ್ತಾನೇ ಈ ಪ್ರಪಂಚ ತಿರುಗುತ್ತೆ.